ಲೋ ಮಂಜ, ಮಂಜ.
ಯೋನ್ಲಾ ಪ್ರದಿ?
ಲೋ ಮಂಜ, ಬಾಯಿಲಿ.
ಯೋನ್ಲಾ?
ಮತ್ತೆ ಏನೋ ಒಂದು ಹೇಳ್ಬೇಕಾಗಿತ್ತು. ಇಲ್ಲೇ ಹೇಳಿದ್ರೆ ನಿಮ್ಮ ಅಜ್ಜಿ ನಿಮ್ಮ ಅಮ್ಮಯ್ಯ ಕೇಳಿಸ್ಕೊಂಡ್ರೆ ಆಮೇಲೆ ಬೈತಾರೆ. ಅದಕ್ಕೆ ಬಾ, ಅಲ್ಲಿ ಹೋಗಿ ಊರ್ ಮುಂದೆ ಹೇಳ್ತೀನಿ ಏನು ಅಂತ.
ಏ ಅದ್ಯೋನಂತ ಇಲ್ಲೇ ಹೇಳ. ನಮ್ಮಮ್ಮ ಏನು ಇತ್ಲಾಗೈತೆ, ನಮ್ಮ ಅಜ್ಜಿನೂ ಇತ್ಲಾಗೈತೆ, ಇಬ್ರು ಬಟ್ಟೆ ತೊಳಿತದಾರೆ. ಏಳು ಏನು ಅಂತಂದು.
ಲೋ ಮಂಜ, ಮತ್ತೆ ಇವಾಗ ಅಲ್ಲಿ ಇವ್ರೈತಾರಲ್ಲ ಬಸಣ್ಣರ ತೋಟದ ಪಕ್ಕ ಒಂದು ಹೊಲ ಐತಲ್ಲ, ಅದೇ ಕಂಡ್ಲಲೇ ಕಲ್ಲಂಗಡಿ ಹಣ್ಣಿನ ತೋಟ. ಹ್ಞೂ, ಕಲ್ಲಂಗಡಿ ಹಣ್ಣು ಹಾಕಿದಾರಲ್ಲ. ಹ್ಞೂ, ಅಲ್ಲಿ ಮಸ್ತಾಗಿ ಕಲ್ಲಂಗಡಿ ಹಣ್ಣು ಬಿಟ್ಟವ್ ಕಂಡ್ಲ. ಹೆಂಗಿದ್ರು ಈ ಬಿಸಿಲಿಗೂ ಅದಕ್ಕೂ ಕಲ್ಲಂಗಡಿ ಹಣ್ಣು ತಿನ್ನಂಗಾಗ್ಬಿಟ್ಟತಿ. ಹ್ಞೂ, ಈಗ ಕಲ್ಲಂಗಡಿ ಹಣ್ಣು ಕೊಂಡ್ಕೊಂಡು ತಿನ್ನಕ್ಕೂ ಆಗಲ್ಲ. ದುಡ್ಡು ಕೇಳಿದ್ರೆ ನಮ್ಮ ಅಜ್ಜಿ ದುಡ್ಡೂ ಕೊಡಲ್ಲ. ಅದಕ್ಕೆಯ ಹೋಗಿ ಕಲ್ಲಂಗಡಿ ಹಣ್ಣು ಕಿತ್ಕೊಂಡು ತಿಂದು ಬರೋಣ, ಬರ್ತೀಯಾ?
ಲೇ ಪ್ರದಿ, ಬ್ಯಾಡ ಕಣ್ಲ. ಆಮೇಲೆ ಏನಾದ್ರು ಹೊಲದ ಒಣ್ಣರ್ ಕೈಯಾಗ ಏನಾದ್ರು ಸಿಕ್ಕಾಕಂಡ್ರೆ ಆಟೆ. ಆಮೇಲೆ ಕಲ್ಲಂಗಡಿ ಹಣ್ಣು ಕಿತ್ಕೊಂಡು ಹೋಗ್ ಬಂದಿರೇನ ಅಂತಂದು ಆಮೇಲೆ ಈಗ ಮುಗ್ಗ ಬಾರಿಸ್ಬಿಡ್ತಾರೆ. ಆಮೇಲೆ ಆ ಒಣ್ಲದ ಅಣ್ಣ ಏನಾರ ನಮ್ಮ ಅಜ್ಜಿ ಹತ್ರ ಬಂದು ಹೇಳಿದ್ರೆ ನಮ್ಮ ಅಜ್ಜಿ ಇಲ್ಲಿ ನಾನು ಹಿಡ್ಕೊಂಡ್ ಬಾರಿಸತ್ ಕಣ್ಲ. ಬ್ಯಾಡ ಕಣಪ್ಪ.
ಲೋ ಮಂಜ, ಏನು ಆಗಕ್ಕಿಲ್ಲ, ಬಾರ್ಲ, ನಾನು ಅದೀನಿ. ಆ ಹೊಲ್ದೊಣ್ಣರು ಯಾರು ಇಲ್ಲ. ಹ್ಞೂ, ಅವ್ರು ಹೊಲ್ದಾರೆಲ್ಲ ಊರಿಗೆ ಹೋಗಿದ್ದಾರೆ. ಅದನ್ನ ನೋಡ್ಕೊಂಡೆ ನಾನು ಬಂದದ್ದು. ಹ್ಞೂ, ಆ ಹೊಲ್ದಾಗೆ ಇವತ್ತು ಯಾರು ಹೋಗಲ್ಲ. ಬಾಬಾ, ಬೇಗ ಹೋಗಿ ಕಿತ್ಕೊಂಡು ಅಲ್ಲೆಯ ಹೋಳ್ ಮಾಡ್ಕೊಂಡು ತಿಂದು ಬರೋಣ. ಹ್ಞೂ, ನಾವೇನು ಮನೆಗೆ ಹೊತ್ಕೊಂಬರ್ತೀವಿ ಗೊತ್ತಾಗಕ್ಕೆ, ಅಲ್ಲೇ ತಿಂದು ಬಿಸಾಕ್ ಬರೋಣ ಬಾ.
ಲೋ ಪ್ರದಿ, ಬ್ಯಾಡ ಕಣ್ಲ, ಸುಮ್ನೆ ಯಾಕೆ ರಿಸ್ಕು?
ಏ ಏನೂ ಆಗಲ್ಲ, ಬಾರ್ಲ. ಹೇಳಿಲ್ವೇ ಹೊಲ್ದಾರ ಯಾರು ಇಲ್ಲ ಅಂತ ಹೇಳಿ? ಹ್ಞೂ, ಹೇಳಿದ್ಮೇಲೆ ಹಿಂಗೆ ಆಡ್ತೀಯಲ್ಲ ನೀನು. ಈಗ ನೀನ್ ಬರ್ತೀಯ ಬರಲ್ಲಪ್ಪ? ನಾನಂತೂ ಹೋಗ್ತೀನಿ. ಹ್ಞೂ, ನೀನ್ ಬರ್ದಿದ್ರೆ ಆ ರಂಗನಾದ್ರೂ ಕರ್ಕೊಂಡು ಹೋಗ್ತೀನಿ.
ಹ್ಞೂ ಸರಿ ಸರಿ ಆಯ್ತು ನಡಿಯಪ್ಪ. ರಂಗನೇ ಬೇಡ, ನಾನೇ ಬರ್ತೀನಿ. ಮತ್ತ್ಯಾಕ ರಂಗನ್ ಕರಿಯಕ್ ಹೋಗ್ತೀಯ? ಆದ್ರೆ ಪ್ರದಿ, ಮತ್ತೆ ನಿಜ ಹೇಳ್ತಿದ್ಯ ತಾನೇ, ಹೊಲ್ದಾರ್ ಯಾರು ಇಲ್ಲ ತಾನೇ ಇವತ್ತು?
ಏ ಇಲ್ಲ ಅಂತ ಹೇಳಿಲ್ವಲ್ಲ ನಿನಗೆ? ನಾನು ಅವ್ರ ಮಂತೆಗೆ ಹೋಗಿ ನೋಡ್ಕೊಂಡ್ ಬಂದೆ. ಹಾ, ಅಣ್ಣರು ಇವತ್ತು ಯಾವ್ದವ್ರು ಯಾರ ಸಂಬಂಧಿಕರು ಮದುವೆಗಳಿಗೆ ಯಾವ್ದು ಜಾತ್ರೆಗೆ ಹೋಗಿದಾರಂತೆ ಕಣ್ಲ. ಹ್ಞೂ, ಹೊಲ್ತವ ಯಾರು ಇಲ್ಲ ಇವತ್ತು. ಹ್ಞೂ, ಅದು ನೋಡ್ಕೊಂಡೆ ಬಂದದ್ದು. ಬಾಬಾ ಹೋಗ್ ಬರೋಣ. ಹ್ಞೂ, ನಾವೇನು ಯಾರ ಕೈಲೂ ಸಿಕ್ಕಾಕಳಕ್ಕಿಲ್ಲ, ಅಲ್ಲೇ ತಿಂದು ಅಲ್ಲೇ ಬಿಸಾಕ್ ಬರೋಣಂತೆ. ಏ ಬಾರ್ಲ ಸುಮ್ಮನೆ ನೀನು, ಎಷ್ಟು ಪ್ರಶ್ನೆ ಮಾಡ್ತೀಯ?
ಹ್ಞೂ ಸರಿ ನಡಿಯಪ್ಪ. ಲೋ ಪ್ರದಿ, ಈ ತೋಟದ ಪಕ್ಕನ ಹೊಲ ಇರೋದದು?
ಹ್ಞೂ ಕಣ್ಲಾ, ನಿಂಗೆ ಗೊತ್ತಿಲ್ವಾ?
ಗೊತ್ತು, ಆದ್ರೆ ಇಲ್ಲಿ ಕಲ್ಲಂಗಡಿಯನ್ನ ಹಾಕಿದಾರೆ ಅಂತ ಗೊತ್ತಿರ್ಲಿಲ್ಲ ಕಣ್ಲಾ.
ಹ್ಞೂ ಕಣ್ಲ, ನನಗೂ ಗೊತ್ತಿರ್ಲಿಲ್ಲ. ಮೊನ್ನೆಯ ನಮ್ಮ ಅಪ್ಪಯ್ಯ ಹೊಲ್ದ ಹತ್ರ ಬಂದಿತ್ತು, ಅವಾಗ ಒಂದ್ ಕಿತ್ಕೊಂಬಂದಿತ್ತು ಕಲ್ಲಂಗಡಿ ಹಣ್ಣ. ಹ್ಞೂ ಅದನ್ನ ನಮ್ಮ ಕಟ್ ಮಾಡ್ಕೊಂಡ್ ತಿಂದ್ವಿ, ಏನ್ ರುಚಿಯಾಗುತ್ತೆ ಗೊತ್ತಾ? ಅದಕ್ಕೆ ನಾನು ಸುಮ್ಮನೆಯ ಎಲ್ಲಿಂದ ತಗೊಂಬಂದಪ್ಪಯ್ಯ ಅಂತ ಕೇಳಿದ್ನ್ಯಾ, ನಮ್ಮ ಅಪ್ಪಯ್ಯ ಅವ್ರ ಹೊಲ್ದಾಗೆ ಅಣ್ಣನ ಹತ್ರ ಕೇಳಿ ತಗೊಂಬಂದಿತ್ತಂತೆ. ಹ್ಞೂ ಕಲ್ಲಂಗಡಿ ಹಣ್ಣು ಭಾರಿ ಮಸ್ತಾಗದವೆ. ಹ್ಞೂ ಅದಕ್ಕೆ ನಾನು ನಿನ್ನನ್ನ ಕರ್ಕೊಂಬಂದದ್ದು.
ಹೌದಾ? ಅಲ್ಲ ಕಲ್ಲಂಗಡಿ ಹಣ್ಣು ಹಣ್ಣಾಗಿರವಂತ?
ಹ್ಞೂ ಕಣ್ಲಾ, ಅಲ್ಲ ಹಣ್ಣಾಗಿತ್ತು, ನಮ್ಮ ಅಪ್ಪಯ್ಯ ಕಿತ್ಕೊಂಬಂದಿತ್ತಲ್ಲ, ಏನ್ ಕೆಂಪು ಗೊತ್ತಾ? ಅದಕ್ಕೆ ಇನ್ನೊಂದ್ಸಲಿ ತಿನ್ನಂಗಾತಲ್ಲ, ಹೆಂಗದ್ರುವ ಒಬ್ನೇನು ಹೋಗೋದು, ನಿನ್ನ ಜೊತೆ ಕರ್ಕೊಂಡು ಹೋಗೋಣ ಅಂತ ಬಂದದ್ದು. ಬಾಬಾ ಹೋಗಿ ಬೇಗ ಕಿತ್ಕೊಂಡು ತಿಂದು ಅಲ್ಲೇ ಬಿಸಾಕ್ ಬರೋಣಂತೆ.
ಏ ಪ್ರದಿ, ಇನ್ನೊಂದ್ಸಲ ಕೇಳ್ತಿದೀನಿ, ಆ ಹೊಲದ ಅಣ್ಣಾರು ಯಾರು ಇಲ್ಲ ತಾನೆ? ಹೊಲದಾಗ ಹಣ್ಣಾಗಿದಾವೆ ಕಲ್ಲಂಗಡಿ ಹಣ್ಣು ಅಂತ ಹೇಳ್ತಿದೀಯ, ಹೊಲ ಕಾಯದ್ ಬಿಟ್ಟು ಅವ್ರು ನಿನಗೆ ಮೊದ್ಲಿಗೆ ಹೋಗಾರ?
ಹ್ಞೂ ಕಣ್ಲಾ, ಏ ನಿನಗೆ ಎಷ್ಟ್ ಸರಿ ಹೇಳ್ಬೇಕ ಏನ? ಈಗ ಏನಪ್ಪ ನೀನ್ ಬರ್ತಿ ಬರಲ್ಲ?
ಬರ್ತಾನೆ, ಮತ್ತೆ ನೀನ್ ಹೇಳಿದ್ದೇನಾರ ಸುಳ್ಳಾದ್ರೆ ಮತ್ತೆ ಆಟೆ ಕತೆ. ಹ್ಮ್ ಹೇಳಿದಿ ನೋಡು.
ಹ್ಞೂ ಸರಿ ಸರಿ, ಅದೇನು ಆಮೇಲೆ ನೋಡ್ಕೆನ ಅಂತ ಬಾ. ಲೋ ಮಂಜ, ನಾನು ಹೇಳಲಿಲ್ಲ ನೋಡ್ಲಾ ಹೆಂಗ್ ಬಿಟ್ಟವ್ ಕಲ್ಲಂಗಡಿ ಹಣ್ಣು. ಹ್ಞೂ ನೋಡಲ್ಲ ಎಷ್ಟು ದೊಡ್ಡವಾಗಿದಾವೆ ಅಂತಂದು, ಅಲ್ಲ ಹಣ್ಣಾಗಿದಾವ ಕಣ್ಲಾ.
ಲೋ ಪ್ರದಿ, ಇಷ್ಟ್ ಚೆನ್ನಾಗ್ ಹಣ್ಣಾಗಿದಾವೆ ದೊಡ್ಡವಾಗಿದಾವ ಅಂದ್ರೆ ಯಾರಾದ್ರೂ ಹೊಲ ಕಾಯಕ್ಕಿದ್ದೇ ಇರ್ತಾರೆ ಕಣ್ಲಾ. ನೀನ್ ನೋಡಿದ್ರೆ ಯಾರು ಇಲ್ಲ ಅಂತ ಹೇಳ್ತಿದೀಯ. ಹ್ಮ್
ಏ ನೀನಂತೂ ಕಣ ಕೇಳಿದ್ದೇ ಕೇಳ್ತೀಯ ಕಣ. ಹ್ಮ್ ಏನೋ ಅಂತಾರಲ್ಲ, ಕೇಳಿದ್ದೆ ಕೇಳಿದೆ ಕಿಸ್ಮೈ ದಾಸ ಅನ್ನಂಗೆ ಅದ್ರಲ್ಲೇ ಅದ ನೀನ. ಈಗ ಏನು ಹೊಲಕ್ ಬಂದಿಯ ತಾನೆ, ಈಗ ಬಾ, ಈಗ ಗಡಗಡ ಕಲ್ಲಂಗಡಿ ಹಣ್ಣು ಕಿತ್ಕೊಂಡ್ಬಿಟ್ಟು ಅದನ್ನ ಜೋರಾಗಿ ಎತ್ತು ಬಡ್ದಾಕಿ ಪೀಸ್ ಮಾಡ್ಕೊಂಡು ತಿನ್ನಣ, ತಿಂದ್ಬಿಟ್ಟು ಹೋಗೋದಪ್ಪ ಆಟೆಯ. ಏ ನೀನ್ ಒಳ್ಳೆ ಕಣ.
ಲೋ ಪ್ರದಿ, ನಾನ್ ಹೇಳೋದ್ ನಿನ್ಗೆ ಅರ್ಥನೇ ಆಗಲ್ವಲ್ಲಲೇ.
ಈಗ ಏನ ನಿನಗ್ ಬ್ಯಾಡ್ವ ಕಲ್ಲಂಗಡಿ ಹಣ್ಣು, ನೀನ್ ಇಲ್ಲೇ ನಿಂತ್ಕ, ನಾನು ಹೋಗಿ ಕಿತ್ಕೊಂಬಂದು ಒಡ್ಕೊಂಡ್ ನಾನು ಒಬ್ನೇ ತಿಂತೀನಿ.
ಏ ನಾನು ಬರ್ತೀನಿ ಕಣೋ, ನನಗೂನು ಬೇಕು. ಹ್ಮ್ ಸುಮ್ಮನೆ ಹೇಳಿದ್ನಪ್ಪ, ಅದ್ಯಾಕೆ ಸಿಟ್ ಮಾಡ್ಕೊಂತೀಯ? ಸರಿ ಸರಿ ಬಾ ಬಾ, ಹೆಂಗಿದ್ರು ಬಂದೀವಲ್ಲ, ಹ್ಮ್ ಇಬ್ರು ಕಿತ್ಕೊಂಡ್ ತಿನ್ನನ್ ಬಾ. ಹ್ಮ್ ಇದಕ್ಕೆಲ್ಲ ಹಿಂಗೆ ಸಿಟ್ ಮಾಡ್ಬೇಡ ನೀನು.
ಮತ್ತೆ ಸುಮ್ ಬಾಯ್ ಮುಚ್ಕೊಂಡ್ ಬಾ ಮತ್ತೆ. ಆ, ಇನ್ನೊಂದ್ಸಲಿ ಮತ್ತೆ ಪ್ರದಿ ಅಂಕಣ ಪ್ರದಿ ಇಂಕಣ ಅಂತ ಅಂದ್ರೆ ಮತ್ತೆ ಸರಿಯಾಗಿರಕಲ್ಲ ನೋಡು.
ಹ್ಮ್ ಸರಿ ಸರಿ ಆತ್ ಬಿಡಪ್ಪ, ಇನ್ನೊಂದ್ಸಲ ಕೇಳಕ್ಕಿಲ್ಲ.
ಬಾ ಮತ್ತೆ ನೋಡೋಣ ಕಲ್ಲಂಗಡಿ ಹಣ್ಣು ಯಾವ ಚೆನ್ನಾಗದವ ಅದನ್ನ ಕಿತ್ಕೊಳಣ ಬಾ. ಆ, ನೋಡೋಣ ಫಸ್ಟು ಕಲ್ಲಂಗಡಿ ಹಣ್ಣು ಆ, ಹೆಂಗೆ ನೋಡ್ತಾಳ ಅಂತ ಗೊತ್ತಾ ನಿನಗೆ?
ಹ್ಮ್ ಗೊತ್ತು ಕಣ್ಲಾ, ನಮ್ಮ ಅಜ್ಜಿ ಹೇಳ್ಕೊಟ್ಟತೆ, ಕಲ್ಲಂಗಡಿ ಹಣ್ಣ ಹಿಂಗೆ ಬಡ್ದ್ ಬಡ್ದ್ ನೋಡ್ಬೇಕು, ಅದ್ ಯಾವ ಡಬ್ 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 ಅಂತ ಸೌಂಡ್ ಬರ್ತತೋ ಹ್ಮ್ ಅದು ಚೆನ್ನಾಗ್ ಹಣ್ಣಾಗೈತೆ ಅಂತ ಅರ್ಥ ಅಂತ ನಮ್ ತಾತ ಹೇಳಿತ್ತು.
ಹ್ಞೂ ನೋಡು, ಇವಾಗ ಹಂಗೆ ಮಾಡೋಣ. ಹ್ಞೂ ಇಲ್ಲದವಲ್ಲ ಇಷ್ಟರಲ್ಲಿ ಎಲ್ಲ ಕಲ್ಲಂಗಡಿ ಹಣ್ಣನ್ನು ಒಡೆದೊಡೆದು ನೋಡೋಣ, ಯಾವ ದಬ್ ಡಬ್ ಅಂತ ಸೌಂಡ್ ಬರತ್ತ ಅದನ್ನ ಚೆನ್ನಾಗಿರೋದನ್ನ ಕಿತ್ಕೊಂಡು ಹೋಗಿ ಒಡ್ಕೊಂಡು ತಿನ್ನೋಣ ಆತಾ?
ಹ್ಮ್ ಸರಿ ಆತು.
ಹ್ಞೂ ಬಾ ಬಾ ಮತ್ತೆ. ನೀನು ಇಲ್ಲಿರೋನೆಲ್ಲ ಬಡ್ದು ಬಡ್ದು ನೋಡು, ನಾನು ಆ ಕಡೆ ಇರೋ ಬಡ್ದು ಬಡ್ದು ನೋಡ್ತೀನಿ.
ಮಂಜ ಸಿಕ್ತಲ್ಲ?
ಇಲ್ಲ ಕಣೋ ಪ್ರದಿ, ಯಾವ ಅಷ್ಟ್ ಚೆನ್ನಾಗ್ ಡಬ್ ಡಬ್ ಅಂತ ಸೌಂಡೇ ಬರ್ತುಲ್ಲ.
ಹ್ಞೂ ಸರಿಯಾಗಿ ನೋಡು, ಹುಡುಕು ಹುಡುಕು.
ಹಾ ಪ್ರದಿ ಸಿಕ್ತು ಕಣ್ಲ, ಇದ್ ನೋಡ್ ಬಾ ಇಲ್ಲಿ, ಇದ್ ನೋಡ್ ಬಾ ಹೆಂಗ್ ಡಬ್ ಡಬ್ ಅಂತೈತೆ ಅಂತ.
ಹೌದಾ, ಎಲ್ಲಿ? ಹ್ಞೂ ಹೌದು ಕಣ್ಲ ಮಂಜ, ಇದ್ ಚೆನ್ನಾಗೈತೆ. ಹ್ಞೂ ಬಾ, ಇದ್ನೇ ಎತ್ಕೊಂಡು ಹೋಗೋಣ.
ಹ್ಮ್ ಸರಿ ನಡಿ, ಕಿತ್ಕ ಮತ್ತೆ.
ಹ್ಞೂ ನಡಿಲ ಮಂಜ, ಜೋರ ಕಲ್ಲು ಎತ್ತಾಕಿ ಹೊಡ್ಕೊಂಡ್ ತಿನ್ನ ನಡಿ.
ಹ್ಮ್ ಸರಿ ಸರಿ ಬಾ ಬಾ.
ಮಂಜ ಇಲ್ಲೇ ಜೋರಾಗಿ ಎತ್ತೆಸೆನ ಹೊಡ್ಕಂತತೆ.
ಹ್ಮ್ ಜೋರಾಗಿ ಎತ್ತಾಕು.
ವಾ ಮಂಜ ನೋಡಲಿ ಎಷ್ಟ್ ಚೆನ್ನಾಗಿ ಕೆಂಪಗೈತಿ ಅಂತಂದು. ನಾನು ಹೇಳಿಲ್ವೇ ಡಬ್ ಡಬ್ಬ ಅಂತ ಸೌಂಡ್ ಯಾವ್ದು ಬರ್ತತೆ ಅದು ಒಳಗ್ ಚೆನ್ನಾಗಿ ಹಣ್ಣಾಗಿರ್ತತಿ ಅಂತೇಳಿ.
ಹ್ಞೂ ಕಣ್ಲ ಪ್ರದಿ, ಬಾ ಇವಾಗ. ಹೆಂಗದಿ ಎಷ್ಟ್ ಚೆನ್ನಾಗೈತ್ ನೋಡು ಹಣ್ಣು ತಿನ್ನಕ್ಕೆ. ಅಪ್ಪ ಕೆಂಪಗಿರೋದ್ ನೋಡಿದ್ರೆ ಆ ಹಂಗ ಬಾಯೆಲ್ಲ ನೀರ್ ಬರ್ತೈತೆ. ಬಾ ಬಾ ಇಬ್ರು ತಿನ್ನನ್ ಬಾ.
ಹ್ಮ್ ಕುತ್ಕ ಕುತ್ಕ, ಇಲ್ಲೇ ಕುತ್ಕೊಂತೀನಿ ನಾನು, ಕುತ್ಕ.
ಪ್ರದಿ ಸುಮ್ನೆ ತಗೊಂಡ್ ಹೋಗಿ ಬೇರೆ ಕಡೆ ತಿನ್ಕೊಂಡ್ ಕುತ್ಕೊಳಣ, ಆಮೇಲೆ ಇಲ್ಲೇ ಇದ್ರೆ ಯಾರು ಬಂದ್ರೆ.
ಹಾ ಮತ್ತೆ ಶುರು ಮಾಡ್ಕೊಂಡೆ ಇವನು. ಅವಾಗ್ಲೇ ಹೇಳಿದ್ದೆ ತಾನೆ, ಮತ್ತೆ ಅದನ್ನೇ ಮಾತಾಡ್ಬೇಡ ಅಂತ ಹೇಳಿ. ಆ, ನೀನು ಮಾತಾಡೋದ್ ಬಿಟ್ಬಿಟ್ಟು ಈಗ ಸುಮ್ಮನೆ ತಿನ್ನು. ಇವಾಗ ಏನ್ ತಿಂತೀಯ? ಹಿಂಗೆ ಇಟ್ಕೊಂಡು ಮನೆವರೆಗೂ ತಗೊಂಡ್ ಹೋಗ್ತೀಯ?
ಆ ಬೇಡಪ್ಪ, ಮನೆವರೆಗೂ ತಗೊಂಡ್ ಹೋಗಲ್ಲ. ಆಮೇಲೆ ನಮ್ಮಜ್ಜಿ ಎಲ್ಲಿಂದ ತಂದೆ ಇವನ್ ತಂದೆ ಹೆಂಗ್ ಮಾಡ್ಕೊಂಬಂದಿ ಅಂದ್ ಆಮೇಲೆ ಗೊತ್ತಾಗಿ ಆಮೇಲೆ ಹಿಗ್ಗ ಮುಗ್ಗ ಬಾರ್ಸದ್ ಬೇಡಪ್ಪ, ಇಲ್ಲೇ ತಿಂದು ಬಿಸಾಕ್ ಹೋಗೋಣ.
ಸರಿ ಸರಿ, ಮತ್ತೆ ಈಗ ಪ್ರಶ್ನೆ ಕೇಳೋದ್ ಬಿಟ್ಟು ಸುಮ್ ತಿನ್ನು.
ಆ ಪ್ರದಿ ಎಷ್ಟ್ ಚೆನ್ನಾಗೈತ್ ಕಣ್ಲ ಹಣ್ಣು. ಹ್ಮ್. ಆ ಭಾರಿ ರುಚಿಯಾಗೈತ್ ಕಣೋ, ಎಷ್ಟು ಸ್ವೀಟ್ ಐತ್ ನೋಡು ಕಲ್ಲಂಗಡಿ ಹಣ್ಣು. ಯಪ್ಪ ಎಷ್ಟ್ ಚೆನ್ನಾಗೈತೆ.
ಹ್ಮ್ ನಾನು ಹೇಳಿಲ್ವಾ ಎಷ್ಟು ಚೆನ್ನಾಗೈತೆ ಅಂತೇಳಿ, ಅದಕ್ಕೆ ಕರ್ಕೊಂಬಂದದ್ದು ನೋಡು. ನೀನ್ ಬರ್ಲಿಲ್ಲ ಅಂದ್ರೆ ಇಂಥ ರುಚಿಯಾಗಿರೋ ಹಣ್ಣು ತಿನ್ನಕ್ ಆಗ್ತಿತ್ತಾ?
ಹ್ಞೂ ಕಣ್ಲ ಪ್ರದಿ, ಆ ನಿನ್ ಕರ್ದಾಗ ಏನಾರ ಬರ್ಲಿಲ್ಲ ಅಂದಿದ್ರೆ ಇಂಥ ರುಚಿಯಾಗಿರೋ ಹಣ್ಣು ಸಿಗ್ತಾನೆ ಇರ್ಲಿಲ್ಲ.
ಹ್ಮ್ ಅದಕ್ಕೆ ಹೇಳಿದ್ ಮತ್ತೆ ಕರೆದ ತಕ್ಷಣ ಬರ್ಬೇಕು ಅನ್ನೋದು. ನೋಡಿ ಇವಾಗ ಎಂತ ರುಚಿಯಾಗಿರೋ ಹಣ್ಣು ಸಿಕ್ತು. ನೀನು ಹೋಗಿ ದುಡ್ಡು ಕೊಟ್ಟು ಕೊಂಡ್ಕೊಂಬಂದಿದ್ರು ಇಂಥ ಫ್ರೆಶ್ ಆಗಿರೋ ಹಣ್ಣು ತಿನ್ನಕ್ ಆಗ್ತಿತ್ತಾ?
ಹ್ಮ್ ಕಣ್ಲ ಪ್ರದಿ, ಹ್ಮ್ ಇಂಥ ರುಚಿಯಾಗಿರೋ ಹಣ್ಣು ಸಿಗ್ತಾನೆ ಇರ್ಲಿಲ್ಲ. ನೋಡಿದ್ರಲ್ಲ ಗೆಳೆಯರೇ, ನೀವು ಹಿಂಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಸೇರಿ ಹಿಂಗೆ ಕಲ್ಲಂಗಡಿ ಹಣ್ಣಿನ ಹೊಲಕ್ಕೆ ಹೋಗಿ ಹಿಂಗೆ ಕಲ್ಲಂಗಡಿ ಹಣ್ಣು ಕದ್ದು ತಿಂದಿದ್ದೀರಾ? ಹಂಗೇನಾರ ನೀವು ಈ ಥರ ಮಾಡಿದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.